ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೂಳಿಮಂಗಲ ಗ್ರಾಮದಲ್ಲಿರುವ ರಾಜೀವ್ ಗಾಂಧಿ ವಸತಿ ನಿಲಯ ಆವರಣದಲ್ಲಿ ಆರ್ಜಿಎಚ್ಸಿ ಎಲ್ಎ ಬ್ಲಾಕ್ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ಆರ್ಜಿಎಚ್ಸಿ ಎಲ್ಎ ಬ್ಲಾಕ್ ನಿವಾಸಿಗಳ ವತಿಯಿಂದ ಒಂದನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರಕ್ಕೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಹುಸ್ಕೂರು ಮದ್ದೂರಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕೂಡ್ಲು ಆರ್ಎಂಎನ್ ಮಂಜುನಾಥ್, ಗೂಳಿಮಂಗಲ ನಾಗೇಶ್, ಅಭಿಷೇಕ್ ಮತ್ತು ಆರ್ಜಿಎಚ್ಸಿಎಲ್ಎ ಬ್ಲಾಕ್ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ಆರ್ಜಿಎಚ್ಸಿಎಲ್ಎ ಬ್ಲಾಕ್ ಪದಾಧಿಕಾರಿಗಳು ಮತ್ತು ನಿವಾಸಿಗಳು ಭಾಗವಹಿಸಿದರು.
ಕನ್ನಡ ನಾಡು ನುಡಿ ಸಂಸ್ಕೃತಿ ಸಾಹಿತ್ಯವನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಹಮ್ಮಿಕೊಂಡಿದ್ದೀರ. ಅದು ಮೊದಲನೇ ವರ್ಷ. ಎಷ್ಟು ವರ್ಷ ಆಯ್ತು ತಾವೆಲ್ಲ ಬಂದು? 2 ವರ್ಷ ಆಗಿರ್ಬೇಕೇನೋ. ಇಲ್ಲ ರೀ, ಜಾಸ್ತಿ ಆಗಿದೆ, ಸುಮಾರು ದಿವಸ ಆಗಿದೆ. ಹಾಂ, ಎಲ್ಲರೂ ಕೂಡ ಬೇರೆ ಬೇರೆ ಕಡೆಯಿಂದ ಇಲ್ಲೆಲ್ಲ ಬಂದಿದ್ದೀರಿ. ಇಲ್ಲಿ ಒಂದೇ ಭಾಷೆ ಅಂತೇನಿಲ್ಲ, ಎಲ್ಲ ಭಾಷಿಗರು ಕೂಡ ಇದ್ದಾರೆ. ತಮಿಳ್ ಮಾತನಾಡುವಂಥವ್ರು ಇದ್ದಾರೆ, ಮತ್ತು ಹಿಂದಿ ಮಾತಾಡೋರು ಇದ್ದಾರೆ, ಮತ್ತು ನಮ್ಮ ಕನ್ನಡಿಗರು ಇದ್ದಾರೆ, ತೆಲುಗು ಮಾತನಾಡುವಂಥವ್ರು ಕೂಡ ತಾವೆಲ್ಲರೂ ಕೂಡ ಇದ್ದೀರಿ. ಯಾವುದೇ ಜಾತಿ ಮತ ಭೇದ ಇದ್ದರೂ ಕೂಡ, ಭಾಷೆ ಇದ್ದರೂ ಕೂಡ, ಒಂದು ಹತ್ರ ಇದ್ದಾಗ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು. ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಪ್ರೀತಿ ವಿಶ್ವಾಸದಿಂದ ಕರ್ಕೊಂಡು ಹೋಗುವಂಥದ್ದು ತುಂಬ ಮುಖ್ಯ. ಅದ್ರ ಜೊತೆಯಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಕೂಡ ಬೆಳೆಸುವಂಥದ್ದು ಕೂಡ ಮುಖ್ಯ. ಅವ್ರಿಗೆ ಯಾರ್ಯಾರಿಗೆ ಬೇರೆ ಭಾಷೆ ಮಾತನಾಡ್ತಾರೆ ಅವರನ್ನು ಪ್ರೀತಿ ವಿಶ್ವಾಸಕ್ಕೆ ತೊಗೊಂಡು ಅವರಿಗೆ ನಮ್ಮ ಕನ್ನಡ ಭಾಷೆಯನ್ನು ಕಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ. ಅದೇ ಈ ಕನ್ನಡ ರಾಜ್ಯೋತ್ಸವ ಏನು ತಾವು ಮಾಡ್ತಾ ಇರ್ತೀರಿ, ಅದಕ್ಕೆ ಒಂದು ಬೆಲೆ ಬರ್ತದೆ. ಕನ್ನಡ ರಾಜ್ಯೋತ್ಸವ ಮಾಡುವಂಥ ಉದ್ದೇಶ ಏನು? ಈ ದಿನ ಇತ್ತೀಚಿನ ದಿನಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ನೋಡಿ, 30ನೇ ತಾರೀಕು ಮಾತ್ರ ಮಾಡಿದ್ದೀರಿ. ಡಿಸೆಂಬರಲ್ಲೇ ಮಾಡ್ಬೋದಾಯ್ತಲ್ಲ. ನವೆಂಬರ್ 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ಕೂಡ ಕನ್ನಡ ರಾಜ್ಯೋತ್ಸವ, ಅದು ನಿರಂತರವಾದಂಥ ರಾಜ್ಯೋತ್ಸವ ಇರಬೇಕು. ಒಂದೇ ತಿಂಗಳಲ್ಲಿ ಸೀಮಿತವಾಗಿ ಅಲ್ಲಿಗೆ ಮುಗಿಸುವಂಥ ರಾಜ್ಯೋತ್ಸವ ಆಗಬಾರದು. ಕನ್ನಡ ನಾಡು ನುಡಿ ಸಂಸ್ಕೃತಿ ಸಾಹಿತ್ಯದ ಅರಿವನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಬೇರೆ ಭಾಷಿಕರಿಗೆ ಈ ಭಾಷೆಯನ್ನು ಕಲಿಸುವಂಥ ಪ್ರಯತ್ನವನ್ನು ಮಾಡಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ನಾನು ಕಂಡಿರ್ತಕ್ಕಂಥ ಒಂದು ಸತ್ಯವನ್ನು ಹೇಳ್ತೇನೆ. ನಾನು ಕೂಡ ಸೇರಿ ಯಾರು ಬೇರೆ ಭಾಷಿಕರು ಬಂದು ಏನಾದ್ರು ನನ್ನ ಬಗ್ಗೆ ಮಾತಾಡಿದಾಗ, ಅಂದರೆ ನಮ್ಮ ಏನಾದ್ರು ಕೇಳಿದಾಗ ನಾನು ಆ ಭಾಷೆಯಲ್ಲೇ ಮಾತಾಡ್ತೀನಿ ಅವರಿಗೆ, ಅವ್ರನ್ನ ಪ್ರೀತಿ ಗಳಿಸೋಕ್ಕೆ. ತಮಿಳಲ್ಲಿ ಬಂದಾಗ ಈ ಥರ ನಾವು ಮಾಡ್ರಿ ಅಂತ ಹೇಳಿದಾಗ, ಸರ್ ನಮಗೇನೋ ಗೊತ್ತಿಲ್ಲ ಅಂದಾಗ ನಾವು ಕೂಡ ನೋಡಪ್ಪ ಹಿಂಗೆ ಮಾಡು ಅಂತೇಳಿ ಅವ್ರ ಭಾಷೆನಲ್ಲಿ ಹೇಳ್ತೀವಿ, ತೆಲುಗಲ್ಲಿ ಹೇಳ್ತೀವಿ. ಆ ರೀತಿಯಾಗಿ ಆಗದಿರ ಅವ್ರು ಯಾವುದೇ ಭಾಷೆ ಮಾತನಾಡೋರು ಕೂಡ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಅವರಿಗೆ ಕನ್ನಡ ಭಾಷೆಯನ್ನು, ನಾವೇ ಕನ್ನಡವನ್ನು ಮಾತನಾಡಿ ಅವ್ರಿಗೆ ಕನ್ನಡ ಭಾಷೆಯ ಅರಿವನ್ನು ಮೂಡಿಸುವಂಥ ಕೆಲಸ ಮಾಡಿದಾಗ ಕನ್ನಡ ಬೆಳೀತದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿ. ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಈ ಮನೆಗಳನ್ನು ಕಟ್ಟಿಸ್ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇದು ಒಂದೇ ಜಾಗದಲ್ಲಲ್ಲ, ನಮ್ಮ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ನಮ್ಮ ಸರ್ಕಾರ ಹಿಂದಿನ ಅವಧಿನಲ್ಲಿ 2013ರ ಅವಧಿನಲ್ಲಿ ಇದೇ ಸರ್ಕಾರ ಇದ್ದಾಗ ಇಲ್ಲೆಲ್ಲವೂ ಕೂಡ ಜಾಗಗಳನ್ನು ನಮ್ಮನ್ನು ಕೇಳಿದರು. ನಾವು ಇಲ್ಲಿ ಮತ್ತು ಕಾಮನಹಳ್ಳಿ, ಚಿಕ್ಕನಹಳ್ಳಿ ಮತ್ತು ನಮ್ಮ ಆನೇಕಲ್ಲು ಗ್ರಾಮಾಂತರದಲ್ಲಿ ಮತ್ತು ಇಲ್ಲಿ ಲಿಂಗಾಪುರ ಇಲ್ಲೆಲ್ಲನೂ ಕೂಡ ಜಾಗಗಳನ್ನು ಕೊಟ್ವಿ. ಅದೇ ರೀತಿಯಾಗಿ ನಮ್ಮ ಸೋಂಪು ಅದು ಎಮ್ಮರಿ ಹತ್ರನೂ ಕೇಳಿದ್ರು, ಅವರು ಯಾರು ಕೂಡ ಒಪ್ಕೊಂಡಿಲ್ಲ, ನಾವು ಜಾಗ ಬೇಡ, ನಮ್ಮ ಸೈಟ್ ಬೇಕು ಅಂತ ಹೇಳಿದ್ರು. ಅದೊಂದು ಪೆಂಡಿಂಗ್ ಆಯಿತು. ಈ ರೀತಿಯಾಗಿ ಸುಮಾರು ಜನಕ್ಕೆ ಇವತ್ತು ಆಶ್ರಯ ಆಗಿದೆ.
ಏನಂತ ಹೇಳಿದ್ರೆ, ಅಷ್ಟು ಕಡಿಮೆ ಬೆಲೆಯಲ್ಲಿ ಎಲ್ಲೂ ಕೂಡ ಅಪಾರ್ಟ್ಮೆಂಟ್ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಬೇರೆ ಕಡೆಗೆ ಸಿಂಗಲ್ ಬೆಡ್ರೂಮ್ ತಗೋಬೇಕು ಅಂತ ಹೇಳಿದ್ರೆ ಕಮ್ಮಿ ಅಂದ್ರೂ ಕೂಡ 30-35 ಲಕ್ಷ ರೂಪಾಯಿ ಆಗ್ತದೆ. ಡಬಲ್ ಬೆಡ್ರೂಮ್ ಬೇಕಂದರೆ 40-45 ಲಕ್ಷ ರೂಪಾಯಿ ಕಮ್ಮಿ ಅಂದರೆ ಅಷ್ಟಾಗ್ತದೆ. ಆದರೆ ಸರ್ಕಾರ ಇವತ್ತು ಬಡವರಿಗೆ ನೆರವಾಗಬೇಕು ಅಂತೇಳಿ 1 ಲಕ್ಷ ಮನೆಗಳನ್ನು ಕಟ್ಟಿರ್ತಕ್ಕಂಥದ್ದು. ಇಡೀ ಒಂದೇ ಕಡೆ ಅಲ್ಲ, ಇಡೀ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗ ಸಿಕ್ತೋ ಅಲ್ಲೆಲ್ಲನೂ ಕೂಡ ಕಟ್ಟಿಸಿ ಬಡವರಿಗೆ ಕಮ್ಮಿ ಬೆಲೆಯಲ್ಲಿ ಮನೆಗಳನ್ನು ಅವ್ರಿಗೆ ಕೊಡಬೇಕು ಅಂತೇಳಿ ಇವತ್ತು ನಮ್ಮ ಭಾಗದಲ್ಲಿ ತುಂಬ ಕೈಗಾರಿಕಾ ಪ್ರದೇಶ ಇದೆ, ಇಂಡಸ್ಟ್ರಿಯಲ್ ಏರಿಯಾ ಇದೆ. ಅಲ್ಲೆಲ್ಲನೂ ಕೂಡ ಬೇರೆ ಬೇರೆ ಜನ ಬಂದು ಇವತ್ತು ಹೆಬ್ಬಗೋಡಿ, ಕಮ್ಮಸಂದ್ರ, ವೀರಸಂದ್ರ ಮತ್ತು ನಮ್ಮ ಗೊಲ್ಲಳ್ಳಿ ಈ ಭಾಗ ಇದೆಯಲ್ಲ, ಚಂದಾಪುರ ಎಲ್ಲ ಕಡೆನೂ ಕೂಡ ಏನು ಮಾಡಿದ್ದಾರೆ ಅಂದರೆ ಎಲ್ಲ ಬಂದಿದ್ದಾರೆ. ತಮ್ಮ ಜೀವನವನ್ನು ರೂಪಿಸ್ಕೋಬೇಕು ಮತ್ತು ಜೀವನವನ್ನು ನಡೆಸಬೇಕು ಅಂತೇಳಿ ಕೆಲಸಗಳಿಗೆ ಸೇರಿದ್ದಾರೆ. ಆದರೆ ಕೆಲಸ ಸೇರಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದು 20,000 ಸಂಬಳ ಬಂತು ಅಂದರೆ ಅವ್ರಿಗೆ 6-7 ಸಾವಿರ ರೂಪಾಯಿ ಬಾಡಿಗೆನೇ ಹೋಗುತ್ತೆ. ತುಂಬ ಕಷ್ಟ ಇದೆ ಜೀವನ. ಮತ್ತು ಮಕ್ಕಳ ಫೀಸ್ ಏನಾಯಿತು, ಮತ್ತು ಜೀವನ ಏನಾಯಿತು, ಗ್ಯಾಸ್ ಏನಾಯಿತು, ಕರೆಂಟ್ ಬಿಲ್ ಏನಾಯಿತು, ಇವೆಲ್ಲನೂ ಕೂಡ ತುಂಬ ಕಷ್ಟ ಆಗುತ್ತೆ. ಆದರೆ ಸ್ವಂತವಾಗಿ ಮನೆ ಇದ್ದರೆ ಏನೋ ಒಂಥರ ಒಂದು ಬಾಡಿಗೆ ಉಳಿದ್ರೆ ಮಕ್ಕಳಿಗೆ ಬೇರೆ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೋಬೋದು. ಅಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಇವತ್ತು ಕೊಟ್ಟಿದೆ. ಅದ್ರ ಜೊತೆಯಲ್ಲಿ ಇವತ್ತು ನೀವು ತಿಂಗಳಿಗೆ ಕನಿಷ್ಠ ಪಕ್ಷ 7-8 ಸಾವಿರ ರೂಪಾಯಿ ಉಳಿಸೋ ಥರ ಕಾರ್ಯಕ್ರಮವನ್ನು ಕೊಟ್ಟಿದೆ. ಉಳಿತಾ ಇದೆ ನಮ್ಮ ಕಾರ್ಯಕ್ರಮ. ನಿಮಗೆ ಅಕ್ಕಿ ಕೊಡ್ತಾ ಇದೀವಲ್ಲ ಫ್ರೀಯಾಗಿ, ಜೀವನಕ್ಕೆ ಒಳ್ಳೇದ ಕೆಟ್ಟದೋ ಅಲ್ವಾ? ಅದೇ ರೀತಿಯ ಕರೆಂಟ್ ಬಿಲ್ ಫ್ರೀ ನಿಮಗೆ. ಮತ್ತು ಬಸ್ಸಲ್ಲಿ ನೀವು ಎಲ್ಲಿಗಾದ್ರೂ ಓಡಾಡ್ಬೋದು. ನೀವು ಒಂದು ಕಂಪ್ನಿಗೆ ಹೋಗ್ಬೇಕಂದ್ರೆ ಕಮ್ಮಿ ಅಂದ್ರೆ 100 ರೂಪಾಯಿ ದಿವಸಕ್ಕೆ ಅಲ್ವಾ, ಹೋಗಿ ಬರೋದಕ್ಕೆ 100 ರೂಪಾಯಿ ಅಂದರೆ ಬಸ್ ಫೇರು ತಿಂಗಳಿಗೆ ಎಷ್ಟಾಯಿತು? 3,000 ರೂಪಾಯಿ ಉಳೀತು. ಅಕ್ಕಿದು ಒಬ್ಬರಿಗೆ 10 ಕೆಜಿ ಅಕ್ಕಿ ಅಂದರೆ ಇವತ್ತು ಈಗಿನ ಬೆಲೆಯಲ್ಲಿ 55 ರೂಪಾಯಿ ಇದೆ ಒಂದೊಂದು ಕೆಜಿ ಅಕ್ಕಿ. 10 ಕೆಜಿ ಅಂದರೆ ಎಷ್ಟಾಯಿತು? 500 ರೂಪಾಯಿ ಉಳೀತು ನಿಮಗೆ ಒಬ್ಬರಿಗೆ. 4 ಜನ ಇದ್ದರೆ 2,000 ರೂಪಾಯಿ ಉಳೀತು. ಉಳಿಯಲ್ಲ ನಮ್ಮ ಈಗಿನ ಬೆಲೆ ಅಕ್ಕಿ ಬೆಲೆಗೆ 2,000 3,000 ರೂಪಾಯಿ ಆ ಬಸ್ ಫೇರು. ಮತ್ತೆ 2,000 ರೂಪಾಯಿ ನಿಮ್ಮ ಅಕೌಂಟ್ಗೆ ನಿಮ್ಮ ಮನೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ. ಅದು ಒಂದು ತಿಂಗಳು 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 ಬರಲ್ಲ, 2 ತಿಂಗಳಿಗೆ 3 ತಿಂಗಳಿಗೆ ಒಂದೇ ಸಾರಿ ನಿಮ್ಗೆ ಹಾಕ್ತಾರೆ. ಎಲ್ಲೂ ಮಿಸ್ ಮಾಡಿಲ್ಲ, ಯಾವುದೇ ತಿಂಗಳು ಮಿಸ್ ಮಾಡಿಲ್ಲ. 3,000 ರೂಪಾಯಿ ಬಸ್ ಫೇರ್ ಉಳಿತು, 2,000 ರೂಪಾಯಿ ಯಾವುದದು ರೇಷನ್ನು 4 ಜನ ಇದ್ದರೆ 2,000 ರೂಪಾಯಿ ಉಳಿತು. ತಿರ್ಗಾ ಇನ್ನೊಂದು 2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ, ಒಟ್ಟು 7,000 ರೂಪಾಯಿ ಉಳಿತು. ಮತ್ತು ಕರೆಂಟ್ ಬಿಲ್ 1,000 ರೂಪಾಯಿ ಆಗಲ್ವೇನಪ್ಪ? 8,000 ರೂಪಾಯಿ ನಮ್ಮ ಸರ್ಕಾರದಿಂದ ನಿಮ್ಮ ಮನೆಗಳಿಗೆ ಇವತ್ತು ಪ್ರತಿ ತಿಂಗಳು ಇವತ್ತು ಉಳಿಸುವಂಥ ಕೆಲಸ.
ಇಲ್ಲಿ ರಾಜಕೀಯ ಮಾತಾಡಬಾರ್ದು, ಆದರೆ ಇರೋ ಸತ್ಯನ ಹೇಳಿದ್ರೆ ತಪ್ಪೇನಿಲ್ಲ. BJP ಸರ್ಕಾರನೂ ನಮ್ಮ ರಾಜ್ಯದಲ್ಲಿ 4 ವರ್ಷದಿಂದ ಇತ್ತು. 4 ವರ್ಷ ಇತ್ತಲ್ಲ ಹಿಂದ್ಗಡೆ ನಮ್ಮ ಸರ್ಕಾರ ಬರೋದಕ್ಕೆ ಮುಂಚೆ. ಏನಾದರೂ 1 ರೂಪಾಯಿ ಸಹಾಯ ಮಾಡಿದ್ರಾ? 1 ರೂಪಾಯಿ ಸಹಾಯ ಮಾಡಿದ್ರೆ ನಮ್ಮ ಯಾರಾದರೂ ಹೇಳ್ರಿ, 1 ರೂಪಾಯಿ ಸಹಾಯ ಕಾರ್ಯಕ್ರಮ ಮಾಡಿದ್ರೆ? ಏನೂ ಮಾಡಿಲ್ಲ. ಇವತ್ತು ಮೋದಿಯವರು ಕೂಡ ಕೇಂದ್ರದಲ್ಲಿ ಇವತ್ತು 2 ಬಾರಿ 10 ವರ್ಷ ಆಗಿ ಇವತ್ತು 11ನೇ ವರ್ಷದಲ್ಲಿ ಇವತ್ತು 11, 11, 11.5 ವರ್ಷದಲ್ಲಿ ಸರ್ಕಾರ ನಡೀತಾ ಇದೆ ಕೇಂದ್ರದಲ್ಲಿ. ಅದರಿಂದ ಏನಾದರೂ ಅನುಕೂಲ ಆಗಿದೆಯಾ? 1 ರೂಪಾಯಿ ಆಗಿಲ್ಲ. ಇವತ್ತು ಬಡವರ ಪರವಾಗಿ ಯಾವತ್ತೂ ಏನಾದ್ರು ಕಾರ್ಯಕ್ರಮ ಕೊಟ್ಟಂಥ ಇತಿಹಾಸ ಇದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರಗಳು ಕೊಟ್ಟಿರೋದು, ಯಾವತ್ತೂ ಮರೀಬಾರ್ದು. ಇವತ್ತು ವಿಡೋ ಪೆನ್ಷನ್ ಬರ್ತಾ ಇದೆ, ಓಲ್ಡ್ ಏಜ್ ಪೆನ್ಷನ್ ಬರ್ತಾ ಇದೆ, ಆಮೇಲೆ ನಿಮಗೆ ಇವತ್ತು ಮನೆ ಕೊಟ್ಟಿರೋದಿರ್ಬೋದು, ಬೇರೆ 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 ಕಡೆಗೆ ಸೈಟ್ ಕೊಟ್ಟಿರೋದಿರ್ಬೋದು, ಸೈಟ್ ಕೊಟ್ಟು ಮನೆ ಕಟ್ಕೊಡೋಂಥದ್ದಿರ್ಬೋದು. ಇವೆಲ್ಲ ಕೊಟ್ಟಿರ್ತಕ್ಕಂಥದ್ದು ಯಾರು? ಬಡವ್ರಿಗೆ ಅನುಕೂಲ ಮಾಡುವಂಥ ಯಾವತ್ತೂ ಕೂಡ ಇತಿಹಾಸದಲ್ಲಿ ಇರ್ತಕ್ಕಂಥ ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಮನಮೋಹನ್ ಸಿಂಗ್ ಇರ್ಬೋದು, ಇವತ್ತು ರೈಟ್ ಟು ಎಜುಕೇಷನ್ ಆಕ್ಟ್ ಇರ್ಬೋದು, ರೈಟ್ ಫುಡ್ ಬಿಲ್ ಇರ್ಬೋದು ಅಲ್ವಾ? ಇವೆಲ್ಲನೂ ಕೂಡ ಬಡವ್ರಿಗೋಸ್ಕರ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಇದ್ದಾಗಲೂ ಇರ್ಬೋದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು. ಇವತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು ಅವರು, ಬಂಗಾರಪ್ಪನವರು ಎಲ್ಲರೂ ಕೂಡ ಇವತ್ತು ಬಿಸಿ ಊಟ, ಶಾಲೆಯಲ್ಲಿ ಬಿಸಿ ಊಟ ಸಿಗ್ತಾ ಇದೆ ಮಕ್ಕಳಿಗೆ. ಅವರಿಗೆ ಶೂಗಳು, ಸಾಕ್ಸ್ಗಳು, ಫೀಸು, ಸೈಕಲ್ಲು, ಅದೇ ರೀತಿಯಾಗಿ ನಮ್ಮ ಮಕ್ಕಳಿಗೆ ಇವತ್ತು ಹಾಸ್ಟೆಲ್ ಸೌಲಭ್ಯಗಳು, ಇವೆಲ್ಲ ಇವತ್ತು ಎಲ್ಲ ಮಾಡಿರ್ತಕ್ಕಂಥದ್ದು. ಬೇರೆ ಯಾವುದಾದ್ರೂ ಸರ್ಕಾರ ಮಾಡಿದರೆ ನೇರವಾಗಿ ಹೇಳಿ ಇಂಥವ್ರು ಮಾಡಿದ್ದಾರೆ ಸರ್ಕಾರ ಅಂತ. ಮಾಡಿಲ್ಲ, ಮಾಡೋದೂ ಇಲ್ಲ. ಬಡವಪರವಾದಂಥ ಕಾಲೇಜ್ ಇರ್ತಕ್ಕಂಥದ್ದು ಅದು ಯಾವತ್ತೂ ಕೂಡ ಕಾಂಗ್ರೆಸ್ನ ತತ್ವ ಸಿದ್ಧಾಂತ, ಆ ಒಂದು ಸಿದ್ಧಾಂತದ ಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರಗಳು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಬಡವರ ಪರವಾದಂಥ ಚಿಂತನೆ ಮತ್ತು ಬಡವರಿಗೆ ಸಹಾಯ ಆಗುವಂಥ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರಗಳು. ಅದರ ಭಾಗವಾಗೇ ಇವತ್ತು ನೀವು ಇವತ್ತೇನು ಎ ಬ್ಲಾಕು ಬಿ ಬ್ಲಾಕು ಅಂತ ಹೇಳ್ತಾ ಇದ್ದೀರಿ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕೊಟ್ಟಿರ್ತಕ್ಕಂಥ ಮನೆಗಳು ಕೂಡ ಬಡವ್ರಿಗೆ ಸಹಾಯ ಆಗಲಿ ಅಂತೇಳಿ ಇಡೀ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು 1 ಲಕ್ಷ ಮನೆಗಳನ್ನು ಕಟ್ಟಿ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮನೆಗಳನ್ನು ಕಟ್ಟಿ ಇವತ್ತು ಬಡವರಿಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಫ್ರೀಯಾಗಿ ಕೊಡೋಕ್ಕಾಗಲ್ಲ. 1 ಲಕ್ಷ ಮನೆ ಫ್ರೀಯಾಗಿ ಕಟ್ಟಬೇಕಂದ್ರೆ ಎಷ್ಟು ಕಷ್ಟ ಆಗ್ತದೆ. ಅಟ್ಲೀಸ್ಟು ನಿಮ್ಮದು ಒಂದು ಶೇರ್ ಇರಬೇಕಲ್ಲ, ನಿಮ್ಮದು ಒಂದಷ್ಟು ಹಣ ಇದ್ದರೆ ನಿಮಗೆ ಒಂದು ಇದಿರ್ತದೆ, ವೆಯ್ಟ್ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಜನಗಳ ಜನಮನೆಗಳಲ್ಲಿ ಇವತ್ತು ಸೇರಿರ್ತಕ್ಕಂಥದ್ದು, ಬಡವರಿಗೆ ಸಹಾಯ ಆಗ್ತಾ ಇರ್ತಕ್ಕಂಥದ್ದು, ಅದನ್ನು ಯಾವತ್ತೂ ಮರಿಬೇಡಿ ಅಂತೇಳಿ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇನ್ನೊಬ್ರು ಬರ್ತಾರೆ, ಅದು ಇದು ಅಂತ ಹೇಳ್ತಾರೆ. ಎಲ್ಲ ಒಗ್ಗಟ್ಟಿರಬೇಕು. ನೀವು ಒಗ್ಗಟ್ಟಾಗಿದ್ದರೆ ನಿಮ್ಮಲ್ಲಿ ಬಲ ಇರ್ತದೆ. ಇವತ್ತು ರೇಷನ್ ಕಾರ್ಡ್ ಯಾವ್ದಾದ್ರು ಇಲ್ಲ ಅಂದರೆ ನಮ್ಮ ಆಫೀಸ್ಗೆ ಬನ್ನಿ, ರೇಷನ್ ಕಾರ್ಡ್ ಮಾಡಿಕೊಡ್ತೀವಿ. ಮತ್ತು ಇಲ್ಲಿಗೆ ನಿಮ್ಮವ್ರು ಯಾರಾದರೂ ಬೇರೆ ಕಡೆಯಿಂದ ಮನೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೊಡ್ಸೋಕ್ಕಾಗಲ್ಲ, ಇಲ್ಲೆಲ್ಲ ಫಿಲಪ್ ಆಗ್ಬಿಟ್ಟಿದೆ. ಎಲ್ಲರೂ ಬರ್ತಾರೆ, ಇಲ್ಲೇ ಮನೆ ಕೇಳ್ತಾರೆ, ಇಲ್ಲೇ ಎಲ್ಲರೂ ಬರ್ತಾರೆ, ಇಲ್ಲೇ ಮನೆ ಕೇಳ್ತಾರೆ, ಇಲ್ಲಿ ಆಗೋದಿಲ್ಲ. ಬೇರೆ ಕಡೆಗೆ ಯಾರು ನಿಮ್ಮವ್ರು ಇದ್ದರೆ ಹೇಳಿ, ಆನೇಕಲ್ಲಲ್ಲಿ ಇರ್ಬೋದು, ಚಿಕ್ಕನಲ್ಲಿ ಕಾಮನಹಳ್ಳಿ ಇರ್ಬೋದು, ನಮ್ಮ ಲಿಂಗಾಪುರ ಇರ್ಬೋದು, ಇಲ್ಲೆಲ್ಲರೂ ಬೇಕಾದ್ರೆ ನಮ್ಮ ತಾಲೂಕಿಂದ ನಮ್ಮ ಕೋಟದಲ್ಲಿ ನಿಮಗೆ ಮನೆಗಳನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ.
ಮೊದಲನೇದಾಗಿ ಏನಿಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಗೂಳಿಮಂಗಲ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಮತ್ತು ಎಲ್ಲ ಅಣ್ಣ ತಮ್ಮಂದಿರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಹೃತ್ಪೂರ್ವಕ ಶುಭಾಶಯಗಳು. ಹಾಗೆಯೇ ಈ ರಾಜ್ಯೋತ್ಸವನ ಇಷ್ಟೊಂದು ವಿಜೃಂಭಣೆಯೊಂದಾಗಿ ಆಚರಣೆ ಮಾಡ್ತಕ್ಕಂಥ ಎಲ್ಲ ಈ ಸಂಘದ ಪದಾಧಿಕಾರಿಗಳು, ವಿಶೇಷವಾಗಿ ಆನಂದ್, ಅಶೋಕು, ಗೋಳೆದು ಎಲ್ಲರೂ ಕೂಡ ಸುಮಾರು ಒಂದು ವಾರಗಳ ಕಾಲ ಕಷ್ಟಪಟ್ಟು ಈ ಒಂದು ಕನ್ನಡ ಸಂಭ್ರಮನ ಆಚರಣೆ ಮಾಡಲು ಶ್ರಮಪಟ್ಟಿದ್ದಾರೆ. ಮೊದಲಿಗೆ ಎಲ್ಲರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ. ನೋಡಿ, ಈಗ ಕರ್ನಾಟಕದಲ್ಲಿ ಎಷ್ಟೋ ಜನ ಬಂದು ವಾಸ ಮಾಡ್ತಾರೆ, ಉತ್ತರ ಭಾರತ ಎಲ್ಲಿಂದ ಬಂದು ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಈ ಕನ್ನಡ ಆಚರಣೆ ಮಾಡ್ಬೇಕಂತ ಕೆಲವು ಮಾತ್ರ ಕನ್ನಡ ಮನಸ್ಸುಗಳು ಮಾತ್ರ ಇರುತ್ತೆ. ಕಾರಣ ಇಷ್ಟೇ, ನಾವು ಕರ್ನಾಟಕದವರು ಬರೋರ್ನೆಲ್ಲ ಕೂಡ ಒಪ್ಕೋತೀವಿ, ಎಲ್ರನ್ನೂ ಕೂಡ ಇಲ್ಲಿ ಬೆಳೆಸ್ತೀವಿ. ಆದ್ರೆ ಎಲ್ಲ ಒಂದ್ ಕಡೆ ನಾವೇ ಇವಾಗ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ ಅಂತ ನನ್ನ ಭಾವನೆ. ಹಾಗಾಗಿ ದಯಮಾಡಿ ತಮ್ಮಲ್ಲಿ ಈ ಮೂಲಕ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನೀವು ಮನೇಲಿ ಯಾವ ಭಾಷೆ ಆದ್ರೂ ಮಾತಾಡಿ, ದಯಮಾಡಿ ಎಲ್ಲರ ಜೊತೆ ವ್ಯವಹಾರಿಕ ಭಾಷೆ ಕನ್ನಡವೇ ಆಗಿರ್ಲಿ. ಯಾರೇ ಬರ್ಲಿ, ಈಗ ಯಾರೇ ಉತ್ತರ ಭಾರತದವ್ರು ಯಾರೇ ಬರ್ಲಿ, ಗುಜರಾತಿ ಬರಲಿ, ಯಾರೇ ಬರ್ಲಿ, ಬಂದಾಗ ಅವ್ರಿಗೆ ಅವ್ರ ಭಾಷೆಯಲ್ಲಿ ಮಾತಾಡೋಕ್ಕಿಂತ ನಮ್ಮ ಕನ್ನಡ ಮೊದಲು ಅವ್ರು ಕಲಿಸಿ. ಫಸ್ಟ್ ಅವ್ರಿಗೆ ಹೇಳಿ, ನೀವು ಏನೇ ವ್ಯವಹಾರ ಮಾಡ್ಬೇಕಾದ್ರೆ ಫಸ್ಟ್ ನೀವು ಕನ್ನಡ ಮಾತಾಡಪ್ಪ, ಆಮೇಲೆ ನಿನ್ನ ಹತ್ರ ನಾನು ವ್ಯವಹಾರ ಮಾಡ್ತಾ ಇದ್ದೀನಿ ಅಂತೇಳಿ. ಬ್ಯಾಂಕಲ್ಲಿ ಆಗ್ಬೋದು, ಎಲ್ಲ ಆಗ್ಬೋದು. ನಾವು ಕನ್ನಡಿಗರು ಏನಂದ್ರೆ ಸ್ವಲ್ಪ ಉದಾರಿಗಳು, ಅವ್ರು ಯಾವ ಭಾಷೆ ಮಾತಾಡ್ತಾರೋ ನಾವು ಆ ಭಾಷೆ ಹೊಂದ್ಕೊಳ್ತೀವಿ, ಅದು ತಪ್ಪು. ಅದೇ ನಮ್ಗೆ ಅನುಭವ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಾವು ತಮಿಳ್ನಾಡಿಗೆ ಹೋಗ್ಲಿ, ಅಲ್ಲಿ ಯಾರು ನಮ್ಮ ಅವ್ರು ತಮಿಳಲ್ಲಿ ನಮ್ಮನ್ನು ಮಾತಾಡ್ಸಲ್ಲ, ಕನ್ನಡದಲ್ಲಿ ಮಾತಾಡ್ಸಲ್ಲ, ತಮಿಳಲ್ಲೇ ಮಾತಾಡಿಸ್ತಾರೆ. ಕೇರಳಗೆ ಹೋಗಿ ಕನ್ನಡದಲ್ಲಿ ನಮ್ಗೆ ಆನ್ಸರೇ ಮಾಡಲ್ಲ, ಅವರು ಮಲಯಾಳಲ್ಲೇ ಮಾತಾಡ್ತಾರೆ. ಸೊ ಅಲ್ಲಿಂದ ಬಂದಿರತಕ್ಕಂಥ ಇಲ್ಲಿ ವಾಸ ಮಾಡೋ ಎಲ್ಲರೂ ಕೂಡ ಕನ್ನಡಿಗರೇ. ಇಲ್ಲಿ ವಾಸ ಮಾಡ್ಬೇಕು, ಇಲ್ಲಿ ಗಾಳಿ, ಜಲ, ನೀರು ಎಲ್ಲ ಬೇಕಂದಾಗ ಮೊದಲು ಅವ್ರು ಮಾಡ್ಬೇಕಾದ ವಿಷಯ ಇಷ್ಟೇ, ಫಸ್ಟ್ ನೀವು ಕನ್ನಡ ಕಲಿಬೇಕು. ಕನ್ನಡದ ಎಲ್ಲಾ ಸವಲತ್ತು ನಿಮ್ಗೆ ಬೇಕಂದಾಗ ಫಸ್ಟ್ ನೀವು ಕನ್ನಡ ಕಲೀರಿ ಅಂತೇಳಿ ನೀವು ಕಲಿಸೋಂಥ ಕೆಲಸ ಈ ದಿನದಿಂದ ಶುರು ಮಾಡ್ಬೇಕಂತೇಳಿ ನಾನು ಎಲ್ಲರ ಹತ್ರ ಭಾವಿಸ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರೂ ಕೂಡ ಇಷ್ಟೊಂದು ವಿಜೃಂಭಣೆಯಿಂದ ಕನ್ನಡ ಆಚರಣೆಯನ್ನು ಮಾತಾಡ್ತೀರಾ, ದಯವಿಟ್ಟು ಇದನ್ನೇ ನಿರಂತರವಾಗಿ ಮಾತಾಡ್ಕೊಂಡು ಆಚರಣೆ ಮಾಡಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವು ನವೆಂಬರ್ 1ಕ್ಕೆ ರಾಜ್ಯೋತ್ಸವ ಮಾಡ್ತೀವಿ, ಬಟ್ ಪ್ರತಿ ತಿಂಗಳು ಪೂರ್ತಿ ತಿಂಗಳು ಆಚರಣೆಯನ್ನು ಮಾಡ್ತೀವಿ. ಯಾಕೆ ಮಾಡ್ತೀವಿ, ಅದು ಎದಕ್ಕೆ, ಏನಂತ ನಮ್ಗೆ ಅಷ್ಟು ಎಲ್ರಿಗೂ ಗೊತ್ತಿರಲ್ಲ. ಮುಂಚೆ ನಾವು ಹಿಂದೆ ಹೋದರೆ ಇವಾಗ ಸದ್ಯಕ್ಕೆ ನವೆಂಬರ್ 1ಕ್ಕೆ ಅಂದ್ರೆ 15 16 ರಾಜ್ಯಗಳು ನಮ್ಮ ಜೊತೆನೂ ಕೂಡ ಉಭಯ ಆಯಿತು. ಬಟ್ ನಮ್ಮ ರಾಜ್ಯನೇ ಯಾಕೆ ಈ ಥರ ವಿಜೃಂಭಣೆಯಿಂದ ಮಾಡ್ತೀವಿ? 1799ಕ್ಕೆ ಆ ಥರ ಹಿಂದೆ ಹೋದರೆ ಆವಾಗ ನಾಲ್ಕನೇ ಆಂಗ್ಲೋ ವಾರ್ ನಡೀತು ಟಿಪ್ಪು ಸುಲ್ತಾನ್ ಹಾಗೂ ಇಂಗ್ಲೀಷರ ಮಧ್ಯೆ. ಅವ್ರು ಟಿಪ್ಪು ಸುಲ್ತಾನ್ ಗೊತ್ತಿರುತ್ತೆ ಅವಾಗ ನಾವು ಇದನ್ನ ಗೆಲ್ಲಲಾರೆ ಅಂತ. ಅವಾಗ ಹೈದರಾಬಾದ್ ಕರ್ನಾಟಕದ ನಿಜಾಮರು ಪುಣೆಯಿಂದ ಮರಾಠರನ್ನು ಕರ್ತಾ ಇರ್ತಾರೆ. ತಂದಾಗ ಏನಾಗುತ್ತೆ, ಆ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಸಾವನ್ನಪ್ತಾರೆ. ಸೊ ಅವಾಗ ಪೂರ್ತಿ ಕರ್ನಾಟಕ ಏನಂತ ಅಂತೀವಲ್ಲ ಅದೆಲ್ಲ ಬ್ರಿಟಿಷರ್ ಪಾಲಾಗುತ್ತೆ. ಇವಾಗ ದೂರಿಂದ ಬಂದವ್ರಿಗೆ ಏನಾದ್ರು ಕೊಡ್ಬೇಕಲ್ಲ ಅಂತಂದಾಗ ಈಗ ಏನು ಇವಾಗಿಂದ ಕಲ್ಯಾಣ ಕರ್ನಾಟಕ ಏನಂತೀವಲ್ಲ ಅದನ್ನ ಬೀದರ್, ಗುಲ್ಬರ್ಗ ಆಗಲಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಅದನ್ನೆಲ್ಲ ಹೈದರಾಬಾದ್ ನಿಜಾಮರಿಗೆ ಕೊಟ್ಬಿಡ್ತಾರೆ. ತದನಂತರ ಪುಣೆಯಿಂದ ಬಂದಂಥ ಮರಾಠರಿಗೆ ಹುಬ್ಳಿ, ಧಾರವಾಡ, ಬೈಲಹೊಂಗಲ್, ಕಿತ್ತೂರು, ಬೆಳಗಾವ್ ಇವೆಲ್ಲ ಅವ್ರು ಕೊಡ್ತಾರೆ. ಆಮೇಲೆ ಚಾಮರಾಜನಗರದಿಂದ ದಾವಣಗೆರೆ, ಹರಿಹರವರೆಗೂ ಮೈಸೂರು ರಾಜ್ಯನೇ ಕೊಡ್ತಾರೆ. ಹೀಗೆ ಕರಾವಳಿಂದನೂ ಎರಡು ಭಾಗ ಮಾಡಿ ಸೌತ್ ಕೆನರಾ, ನಾರ್ತ್ ಕೆನರಾ ಮಾಡಿ, ನಾರ್ತ್ ಕೆನರಾನ ಬಾಂಬೆ ಪ್ರೊವಿನ್ಸಿ ಕೊಟ್ಟು ಸೌತ್ ಕೆನರಾನ ಮದ್ರಾಸ್ ಪ್ರೊವಿನ್ಸಿ ಕೊಡ್ತಾರೆ. ಈ ತರ ಹಂಚಿ ಹೋದಂತ ನಮ್ಮ ಕರ್ನಾಟಕನ ಮತ್ತೆ ಅಂದ್ರೆ 1799 ಹಂಚಿ ಹೋದ 157 ವರ್ಷ ಆದ ನಂತರ ಅಂದ್ರೆ 1953 ನವೆಂಬರ್ 1ಕ್ಕೆ ಕನ್ನಡ ಮಾತಾಡುವ ಎಲ್ಲಾ ಪ್ರಾಂತ್ಯಗಳನ್ನು ಸೇರಿ ಮೈಸೂರು ರಾಜ್ಯ ಅಂತ ಮಾಡ್ತಾರೆ. ಇದಕ್ಕೆಲ್ಲ ಶ್ರಮಿಸಿದ ನಮ್ಮ ನಾಯಕರಿಗೆ ಅಭಿನಂದನೆ ತಿಳಿಸೋಣ ಮೊದಲು. ಇದಾದ ನಂತರ ಮೈಸೂರು ರಾಜ್ಯನ ಕರ್ನಾಟಕ ರಾಜ್ಯ ಅಂತ ನವೀಕರಣ ಮಾಡ್ತಾರೆ. ಹಾಗಾಗಿ ಇದನ್ನೇ ಯಾವ ತರ ಮಾಡಿದ್ರೆ ಮುಂದೆ ನಾವು ಕೂಡ ನಮ್ಮ ಕನ್ನಡ ಭಾಷೆ ಆಗಿರ್ಬೋದು, ನೆಲ ಜಲನ ಕಾಪಾಡಬೇಕು, ಇದೆಲ್ಲ ನಮ್ಮ ಕರ್ತವ್ಯ. ನಾವು ಕನ್ನಡ ಮಾತಾಡಬೇಕು, ಮುಂದಿನವ್ರು ಕನ್ನಡ ಕಲಿಸ್ಬೇಕು, ಪ್ರೀತಿಸ್ಬೇಕು, ಉಳಿಸ್ಬೇಕು, ಇದೆಲ್ಲ ನಮ್ಮ ಜವಾಬ್ದಾರಿ. ಕನ್ನಡ ನಮ್ಮ ಹೆಮ್ಮೆ, ನಮ್ಮ ಭಾಷೆ ನಮ್ಮ ಗುರುತು, ಇದನ್ನೆಲ್ಲ ಕಾಪಾಡಬೇಕಂತ ನಾನು ಹೇಳಿ.
RJSLA block ಅವರು ಇವತ್ತು ಕನ್ನಡ ರಾಜ್ಯ ಪ್ರಥಮ ಬಾರಿಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಅಪಾರ್ಟ್ಮೆಂಟ್ ನಿವಾಸಿಗಳೆಲ್ಲ ಬಂದು ನಮ್ಮ ಆಹ್ವಾನ ಮಾಡಿದ್ರು. ನಾನು ಹಾಗಾಗಿ 10:30ಗೆ ಹೇಳಿದ್ರು, 10:30ಗೆ ನಾನು ಬಂದಿದ್ದೀನಿ. ಉದ್ಘಾಟನೆ ಮಾಡಬೇಕಾಗಿ ಶಾಸಕರು ತಡವಾಗಿದೆ. ಶಾಸಕರು ಬಂದು ಉದ್ಘಾಟನೆ ಮಾಡ್ತಾರೆ. ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗ್ತದೆ. ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ. ತಮಗೆ ಕರೆಸಿ ಅಪಾರ್ಟ್ಮೆಂಟ್ ನಿವಾಸಿಗಳು, ನನ್ನ ಗುಳಮಂಗಲ ನಿವಾಸಿಗಳು ನನಗೆ ಸನ್ಮಾನ ಮಾಡಿದಂಥ ಅವರಿಗೆ ನಾನು ಧನ್ಯವಾದ ಅರ್ಪಿಸ್ತಾ ನಾನು ಬೇರೆ ಕಾರ್ಯಕ್ರಮ ಹೊರಡಬೇಕಾಗಿ ಹೊರಡ್ತಾ ಇದ್ದೀನಿ.